ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕಷ್ಟಗಳು ಪರಿಹಾರ ಆಗೋದಕ್ಕೆ, ಹಾಗೆ ಸಾಲಗಳು ತೀರೋದಕ್ಕೆ, ಜೊತೆಗೆ ನೀವು ಅಡವಿಟ್ಟಿರುವಂಥ ಚಿನ್ನಾಭರಣಗಳು ಮತ್ತೆ ಮನೆಗೆ ವಾಪಸ್ ಬರೋದಕ್ಕೆ ಅಥವಾ ಹೊಸ ಚಿನ್ನವನ್ನು ಖರೀದಿ ಮಾಡುವಂತಹ ಒಂದು ಯೋಗ ಕೂಡಿ ಬರೋದಕ್ಕೂ ಕೂಡ ಒಂದು ಒಳ್ಳೆ ಪರಿಹಾರವನ್ನು ಅಥವಾ ಒಂದು ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಈ ಒಂದು ಪೂಜೆಯನ್ನು ನೀವು 48 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಮಧ್ಯೆ ಏನಾದರೂ ನಿಮಗೆ ಪೀರಿಯಡ್ಸ್ ಪ್ರಾಬ್ಲಮ್ ಆಯಿತು ಅಥವಾ ಯಾವುದಾದ್ರೂ ಒಂದು ಸೂತಕ ಆಯಿತು ಅಂತಂದರೆ ಆ ಸಮಯದಲ್ಲಿ ಬಿಟ್ಟು ನಂತರ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಎಲ್ಲಿ ದಿನದವರೆಗೂ ನಿಲ್ಲಿಸಿರ್ತೀರೋ ಅಲ್ಲಿನಿಂದನೇ ಕೌಂಟ್ ಆಗುತ್ತೆ. ನೀವು ಎಷ್ಟು ದಿನ ಬಿಟ್ಟಿರ್ತೀರೋ ಅಷ್ಟನ್ನು ಬಿಟ್ಬಿಟ್ಟು ನೆಕ್ಸ್ಟು 15 ದಿನ ಆಗಿದ್ದರೆ 16ನೇ ದಿನದಿಂದ ಎಣಿಸ್ಕೊಂಡು ಹೋಗ್ಬೋದು. ಈ ರೀತಿ 48 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಬೇಕು ಈ ಪೂಜೆನ. ಪ್ರತಿನಿತ್ಯವೂ ಕೂಡ ನೀವು ದೇವ್ರ ಪೂಜೆ ಅಂದರೆ ನಿಮ್ಮ ಮನೆ ದೇವರ ಪೂಜೆಯನ್ನು ಮುಗಿಸಿ ದೇವ್ರ ಮನೆಯಲ್ಲೇ ಮಾಡುವಂತಹ ಪೂಜೆ ಇದು. ನಿಮ್ಮ ದೇವ್ರ ಮನೆಯಲ್ಲಿರುವಂತಹ ಹಳೆ ಹೂಗಳನ್ನೆಲ್ಲ ತೆಗೆದು ಹೊಸ ಹೂಗಳನ್ನು ಹೇರಿಸಿ ದೀಪಗಳನ್ನು ಹಚ್ಚಬೇಕು. ಅನಂತರ ಈ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ. ಈ ಪೂಜೆಯನ್ನು ಮಾಡೋದಕ್ಕೆ ಸಪ್ರೇಟಾಗಿ ಒಂದು ಪೀಠ ಅಥವಾ ಮಣೆಯನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಚ್ಬಿಟ್ಟು ಅದ್ರ ಮೇಲೆ ಈ ರೀತಿ ರಂಗೋಲಿ ಹಾಕ್ಕೊಳ್ಬೇಕು. ಯಾವುದ್ಯಾವುದೋ ರಂಗೋಲಿ ಹಾಕೋದಲ್ಲ, ನಾನಿವಾಗ ಏನು ತೋರಿಸ್ತಾ ಇದ್ದೀನಲ್ವ ಇದೇ ರಂಗೋಲಿ ಹಾಕಬೇಕಾಗತ್ತೆ. ಮೊದಲು ಒಂದು ಚೌಕವನ್ನು ಹಾಕ್ಕೊಂಡು 4 ಮೂಲೆಗಳಲ್ಲೂ ಕೂಡ ಒಂದು ವೃತ್ತವನ್ನು ಬರ್ಕೊಳ್ಬೇಕಾಗತ್ತೆ. ಮಧ್ಯ ಶ್ರೀ ಅಂತ ಬರಿಬೇಕು. ಕಾಣಿಸ್ತಾ ಇದೆ ಅಲ್ವಾ? ಒಂದು ಚೌಕವನ್ನು ಬರ್ಕೊಂಡು 4 ಮೂಲೆಗಳು ಸಹ ಒಂದೊಂದು ವೃತ್ತವನ್ನು ಅಂದರೆ ಸರ್ಕಲನ್ನು ಹಾಕ್ಕೊಂಡು ಮಧ್ಯ ಶ್ರೀ ಅಂತ ಬರೆದು ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆಯನ್ನು ಸಮರ್ಪಿಸಬೇಕು. ಅನಂತರ ಏನು ಮಾಡಬೇಕಂದ್ರೆ ಒಂದು ಬೆಳ್ಳಿ ನಾಣ್ಯವನ್ನು ತಗೊಳ್ಬೇಕು. ಬೆಳ್ಳಿ ನಾಣ್ಯ ಇವಾಗ 1 ಗ್ರಾಮ್ಗೂ ಸಿಗುತ್ತೆ, 5 ಗ್ರಾಮ್ಗೂ ಸಿಗುತ್ತೆ, 10 ಗ್ರಾಮ್ಗೂ ಸಿಗುತ್ತೆ, 50 ಗ್ರಾಮ್ಗೂ ಸಿಗುತ್ತೆ. ನಿಮ್ಮ ಯಥಾಶಕ್ತಿಯ ಅನುಸಾರ ಚಿನ್ನದ ಅಂಗಡಿಗೆ ಹೋಗಿ ಒಂದು ಬೆಳ್ಳಿ ನಾಣ್ಯವನ್ನು ಕೊಡಿ ಅಂತ ಕೇಳಿ. 1 ಗ್ರಾಮಿಂದನೂ ಶುರುವಾಗತ್ತೆ. ನಿಮ್ಮ ದುಡ್ಡಿಗೆ ಅಂದರೆ ನಿಮಗೆ ಒಂದು 100 ರೂಪಾಯಿ ಇದೆಯಾ ಅಥವಾ 200 ರೂಪಾಯಿ ಇದೆಯಾ ಅಷ್ಟಕ್ಕೇ ಸಿಕ್ಕತ್ತೆ. 1 ಗ್ರಾಮ್ದು 2 ಗ್ರಾಮ್ದೆಲ್ಲ. ಜಾಸ್ತಿ ಬೇಕಿದ್ದರೆ ನಿಮಗೆ ಸಾವಿರಾನುಗಟ್ಟಲೆ ಕೂಡ ತಗೊಳ್ಬೋದು ನೀವು. ಅಂದರೆ ಅದು ಗ್ರಾಮ್ ಮೇಲೆ ಹೋಗುತ್ತೆ. ನಿಮಗೆ ಸ್ವಲ್ಪನೇ ಸಾಕು ಅಂತಂದರೆ 1 ಗ್ರಾಮ್ ಅಥವಾ 2 ಗ್ರಾಮ್ದು ಒಂದು ಬೆಳ್ಳಿ ನಾಣ್ಯವನ್ನು ತೊಗೊಂಡು ಬಂದು ಅದನ್ನು ನೀಟಾಗಿ ಹಳದಿ ಅಂದರೆ ಅರಿಶಿಣವನ್ನು ಹಾಕ್ಬಿಟ್ಟು ನೀರನ್ನ ಒಂದು ಮಾಡಿಕೊಂಡು ಆ ನೀರಿನಲ್ಲಿ ಶುದ್ಧಿ ಮಾಡ್ಕೊಳ್ಬೇಕು. ಅಥವಾ ಹಾಲಿನಲ್ಲಿ ತೊಳ್ಕೊಂಡ್ರೂ ಪರವಾಗಿಲ್ಲ. ಶುದ್ಧಿ ಮಾಡಿಕೊಂಡು ನೀಟಾಗಿ ಅದನ್ನು ಒರೆಸ್ಕೊಳ್ಳಿ. ಆ ಬೆಳ್ಳಿ ನಾಣ್ಯ ಲಕ್ಷ್ಮೀದಾಗಿದ್ದರೆ ಒಳ್ಳೆಯದು. ಲಕ್ಷ್ಮೀ ಕಾಯಿನ್ ಅಂತ ಕೇಳಿ ಬೆಳ್ಳಿ ನಾಣ್ಯದ್ದು. ಅದನ್ನು ಇವಾಗ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಪ್ರತಿ 48 ದಿನಗಳ ಕಾಲವೂ ಕೂಡ ನೀವು ದೇವ್ರ ಅಂದರೆ ಮನೆ ದೇವರ ಪೂಜೆಯನ್ನು ಮಾಡಿ.
ಆ ರಂಗೋಲಿಯನ್ನು ತೆಗಿಬೇಕು, ಮತ್ತೆ ಅರಿಶಿನ ಹಚ್ಚಬೇಕು, ಮತ್ತೆ ರಂಗೋಲಿ ಹಾಕಬೇಕು, ಮತ್ತೆ ರಂಗೋಲಿಗೆ ಅರಿಶಿನ ಕುಂಕುಮನ ಸಮರ್ಪಿಸ್ಬಿಟ್ಟು ಈ ಬೆಳ್ಳಿ ನಾಣ್ಯ ಏನಿದೆಯಲ್ಲ ಅದನ್ನು ಮತ್ತೆ ನೀರಿನಲ್ಲಿ ತೊಳೆದು ಈ ರೀತಿ ಅರಿಶಿನ ಕುಂಕುಮ ಇಟ್ಟು ಆ ರಂಗೋಲಿಯ ಮಧ್ಯಭಾಗದಲ್ಲಿ ಶ್ರೀ ಅಂತ ಬರೆದಿದ್ದೀವಲ್ಲ ಅದರ ಮೇಲೆ ಆ ಕಾಯಿನನ್ನು ಇಡಬೇಕು. ಆ ಕಾಯಿನ್ಗೆ ಇವಾಗ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಸಮರ್ಪಿಸ್ಬಿಟ್ಟು ಹೂವಿನಿಂದ ಈ ರಂಗೋಲಿಯನ್ನು ಜೊತೆಗೆ ಆ ಕಾಯಿನ್ ಇಟ್ಟಿದ್ದೀವಲ್ಲ ಅದನ್ನು ಕೂಡ ಅಲಂಕಾರವನ್ನು ಮಾಡಬೇಕು. ನೋಡಿ, ನಾನು ಸುತ್ತಲೂ ಕೂಡ ಹಳದಿ ಹೂವನ್ನು ಇಡ್ತಾ ಇದ್ದೀನಿ. ಮಧ್ಯ ಆ ಒಂದು ಕಾಯಿನ್ ಇಟ್ಟಿದ್ದೀವಲ್ಲ ಅದಕ್ಕೆ ಕೆಂಪು ಹೂವನ್ನು ಸಮರ್ಪಿಸಿದ್ರೆ ತುಂಬ ಒಳ್ಳೆಯದು. ಇಲ್ಲದೇ ಇದ್ದರೆ ಪರವಾಗಿಲ್ಲ, ಯಾವ ಹೂವು ಇರುತ್ತೋ ಅದೇ ಹೂವನ್ನು ಇಟ್ಟರೂ ಕೂಡ ನಡೆಯುತ್ತೆ. ಈ ಪೂಜೆ ಮಾಡುವಾಗ ನೀವು ಶಿವನನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ನೆರವೇರಿಸ್ಬೇಕಾಗತ್ತೆ. ಶಿವನ ಫೋಟೋ ಇದ್ದರೆ ಖಂಡಿತವಾಗ್ಲೂ ಶಿವನ ಫೋಟೋಗೆ ನೀಟಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಇಟ್ಟು ಈ ಪೂಜೆಯನ್ನು ಮಾಡ್ಬೋದು. ಕೆಲವರ ಮನೆಯಲ್ಲಿ ಫೋಟೋ ಇರಲ್ಲ, ಅಂಥವರು ಮನಸ್ಸಲ್ಲಿ ನೆನಪಿಸ್ಕೊಂಡು ಈ ಪೂಜೆಯನ್ನು ನೆರವೇರಿಸ್ಬೋದು, ತೊಂದರೆ ಇಲ್ಲ. ಶಿವನನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಲಕ್ಷ್ಮಿ ಹಾಗೆ ಕುಬೇರರ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಇವಾಗ ಇಷ್ಟು ಆದ ನಂತರ ಧೂಪವನ್ನು ಮಾಡಬೇಕು. ಅಗರಬತ್ತಿನ ಹಚ್ಕೊಂಡು ಧೂಪವನ್ನು ಮಾಡಬೇಕು. ಧೂಪ ಮಾಡೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಬೇಕು. ನಾನು 48 ದಿನಗಳ ಕಾಲ ಈ ಒಂದು ಪೂಜೆಯನ್ನು ಮಾಡ್ತಾಯಿದ್ದೀನಿ. ನನ್ನ ಮನೆಯಲ್ಲಿರುವಂತಹ ದಾರಿದ್ರ್ಯ, ಸಾಲ, ಕಷ್ಟಗಳೆಲ್ಲವೂ ಕೂಡ ಕಡಿಮೆ ಆಗಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯವೂ ಕೂಡ ಮೊದಲೇ ಹೇಳಿದಾಗೆ ಆ ಕಾಯಿನನ್ನು ತೆಗೆದು ತೊಳೆದು ರಂಗೋಲಿ ಹೊಸ್ದಾಗಿ ಹಾಕಿ ಮತ್ತು ಹೂವನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ಈ ಪೂಜೆಗೆ ವಿಶೇಷವಾಗಿ ನಾವು ಒಣದ್ರಾಕ್ಷಿಯನ್ನು ನೈವೇದ್ಯ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಣದ್ರಾಕ್ಷಿ ಬದಲು ಬೇರೆ ಯಾವುದೇ ನೀವು ಒಣ ಹಣ್ಣುಗಳನ್ನು ಅಂದರೆ ಡ್ರೈ ಫ್ರೂಟ್ಸನ್ನು ಸಮರ್ಪಣೆ ಮಾಡ್ಬೋದು. ಈ ಒಣದ್ರಾಕ್ಷಿಯ ಜೊತೆ ನೀವು 2 ಸ್ಪೂನ್ ಜೇನುತುಪ್ಪವನ್ನು ಕೂಡ ಸಮರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಪ್ರತಿನಿತ್ಯ ನೀವೇನು ಎಲ್ಲ ಪೂಜೆ ಮಾಡಿ ನೈವೇದ್ಯ ಮಾಡ್ತೀರಲ್ಲ, ಆ ನೈವೇದ್ಯ ಮಾಡಿರುವಂತಹ ಒಣದ್ರಾಕ್ಷಿಯನ್ನು ನೀವು ಮನೆ ಮಂದಿ ಅಷ್ಟೇ ಸೇವನೆ ಮಾಡಬೇಕು, ಬೇರೆ ಯಾರಿಗೂ ಕೂಡ ಕೊಡಬಾರ್ದು. ಈ ಧೂಪ, ದೀಪ, ನೈವೇದ್ಯ ಹಾಗೆ ಮಹಾಮಂಗಳಾರತಿ ಮುಗಿದ ನಂತರ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯಗಳು, ಸಾಲ ಎಲ್ಲವೂ ಕೂಡ ಕಡಿಮೆ ಆಗಲಿ. ಎಷ್ಟೇ ಕಷ್ಟ ಬಂದರೂ ಕೂಡ ಬಿಡದೆ 48 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಈ ಪೂಜೆಯನ್ನು ನೆರವೇರಿಸ್ತೀನಿ ನಾನು ಅಂತ ಪ್ರಾರ್ಥನೆ ಮಾಡಿಕೊಂಡು ಪೂಜೆಯನ್ನು ಸಮಾಪ್ತಿ ಮಾಡ್ಬೋದು. ಬೆಳಗ್ಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ಬೆಳಗ್ಗೆ ಒಂದು 8 ಗಂಟೆ ಒಳಗಡೆ ನೀವು ಈ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಬೆಳಗ್ಗೆ ಪೂಜೆ ಮಾಡಿ ಮತ್ತೆ ಇನ್ನೊಂದು ಸಲ ಸಾಯಂಕಾಲನೂ ಕೂಡ ಧೂಪ ದೀಪವನ್ನು ತೋರಿಸಿ. ಪ್ರತಿನಿತ್ಯ ತಲೆ ಸ್ನಾನ ಮಾಡೋ ಅಂಥ ಅವಶ್ಯಕತೆ ಇಲ್ಲ, ಮೈ ಸ್ನಾನ ಮಾಡಿಕೊಂಡ್ರೂ ಸಾಕಾಗತ್ತೆ.
ಹಿಂದಿನ ದಿನ ಪೂಜೆ ಮಾಡ್ತೀರಲ್ಲ, ಅದನ್ನು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಂದು ನೀಟಾಗಿ ಎಲ್ಲ ಒರೆಸ್ಬಿಟ್ಟು ಮತ್ತೆ ರಂಗೋಲಿ ಹಾಕಿ ಮತ್ತೆ ಆ ನಾಣ್ಯವನ್ನು ತೊಳೆದು ಅರಿಶಿನ ಕುಂಕುಮವನ್ನು ಏರಿಸಿ ನೀವು ಪೂಜೆಯನ್ನು ನೆರವೇರಿಸಬೇಕು. ತುಂಬ ಅಂದರೆ ತುಂಬಾ ಸರಳವಾಗಿರುವಂತಹ ಒಂದು ಪೂಜೆ, ಯಾವುದೇ ಒಂದು ಖರ್ಚು ವೆಚ್ಚದ ಪೂಜೆ ಅಲ್ಲ. ಖಂಡಿತವಾಗ್ಲೂ ಒಂದು ಬಾಕ್ಸಷ್ಟು ನೀವು ಒಣದ್ರಾಕ್ಷಿಯನ್ನು ತಂದಿಟ್ಕೊಂಡ್ಬಿಟ್ರೆ ದೇವ್ರ ಮನೆಯಲ್ಲಿ ಎಂಜಲು ಮಾಡದೆ ಸಪ್ರೇಟಾಗಿ ಅದನ್ನು ನೈವೇದ್ಯಕ್ಕೆ ಅಂತ ಎತ್ತಿಟ್ಕೊಂಡ್ಬಿಟ್ರೆ ಡೈಲಿ ಒಂದು 8ರಿಂದ 10 ಒಣದ್ರಾಕ್ಷಿಯನ್ನು ಇಟ್ಟು ನೈವೇದ್ಯ ಮಾಡಿದ್ರೆ ಸಾಕು, ಇನ್ನೇನು ಖರ್ಚಿಲ್ಲ ಈ ಪೂಜೆಗೆ. ಆರಾಮಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ದೀಪ ಹಚ್ಚಿರೋದು ತೋರಿಸಿಲ್ಲ, ಯಾಕಂದರೆ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ನೀವು ನಿಮ್ಮ ಮನೆಯಲ್ಲಿ ದೇವ್ರು ಅಂದರೆ ಮನೆ ದೇವ್ರ ಪೂಜೆ ಮಾಡಿದಾಗ ದೀಪಗಳನ್ನು ಹಚ್ಚಿ ಅನಂತರನೇ ಈ ಪೂಜೆಯನ್ನು ನೆರವೇರಿಸಬೇಕು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.